ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ತುಂಬಾ ಜನ ವೆಯ್ಟ್ ಮಾಡ್ತಿರುವಂತ ಸ್ಟಾಕ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇವತ್ತು ಈ ಸ್ಟಾಕ್ ಅಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗ ಇಲ್ಲಿವರೆಗೂ ನೀವು ನೋಡಿಲ್ಲ ಅಂತಂದ್ರೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಒಂದ್ಸಲ ನೋಡಬಹುದು. ಇದರಲ್ಲಿ ಎಲ್ರಿಗೂ ಉಪಯೋಗ ಆಗುವಂತ ಟಾಪಿಕ್ಸ್ ಅನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದೀವಿ. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಸ್ಟಾಕ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಯಾವುದು ಅಂತ ನೋಡ್ಬೋದು, ಇಂಡಿಯನ್ ಎನರ್ಜಿ ಎಕ್ಸ್ಚೇಂಜ್ ಅಥವಾ IEX. ಇವತ್ತು ಸ್ಟಾಕ್ ಅಲ್ಲಿ 11.5% ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಓಪನಿಂಗ್ ನಾರ್ಮಲ್ ಆಗಿತ್ತು, ಆನಂತರ ಒಂದು ರಿಪೋರ್ಟ್ ಮೂಲಕ ಸುದ್ದಿ ಬಂತು. ಆ ನಂತರ ನೋಡ್ಬೋದು ಸ್ಟಾಕ್ ಅಲ್ಲಿ ಯಾವ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತ. ಓವರ್ ಆಲ್ 11.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ನ ಹಿಂದಿನ ಕಾರಣವನ್ನು ತಿಳ್ಕೊಳ್ಳೋದಕ್ಕೆ ಮುಂಚೆ ಈ ಕಂಪನಿ ಬಗ್ಗೆ ನಾನು ಈ ಹಿಂದೆ ಸಾಕಷ್ಟು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಇನ್ ಕೇಸ್ ನೀವು ನಮ್ಮ ಚಾನಲ್ ಅಲ್ಲಿ ಪ್ಲೇ ಲಿಸ್ಟ್ಗೆ ಹೋದ್ರೆ ಇಲ್ಲಿ IEX videos ಅಂತಾನೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಇಲ್ಲೇ ಡೌನ್ಗೆ ಸ್ಕ್ರಾಲ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು IEX videos ಸುಮಾರು 12 ವಿಡಿಯೋಸ್ ಇದೆ. ಎಲ್ಲನೂ ಕೂಡ IEX ಗೆ ಸಂಬಂಧಪಟ್ಟಂತ ವಿಡಿಯೋಗಳೇ ಆಗಿರುತ್ತೆ. ಹಾಗೆ ಅದರಲ್ಲಿ 2020 ನಂತರ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಯಾಕೆ ಬಂತು, ಯಾಕೆ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಯ್ತು ಅನ್ನೋದ್ರಿಂದ ಹಿಡಿದು ಕಂಪನಿ ಯಾಕೆ ಕ್ರಾಶ್ ಆಯ್ತು ಅನ್ನೋವರೆಗೂ ಕೂಡ ಡೀಟೇಲ್ಡ್ ಮಾಹಿತಿಯನ್ನ ನಾನು ಈ ಹಿಂದೆ ಸಾಕಷ್ಟು ಸಲ ಕೊಟ್ಟಿದ್ದೀನಿ ಈಗಾಗಲೇ. ಇನ್ ಕೇಸ್ ನೀವು IEX ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಈ ವಿಡಿಯೋಸ್ ಅನ್ನ ನೋಡಿ, ನಿಮಗೆ ಸಾಕಷ್ಟು ಮಾಹಿತಿ ಆ ವಿಡಿಯೋಸ್ ಅಲ್ಲಿ ಸಿಗುತ್ತೆ. ಜೊತೆಗೆ ಇವತ್ತಿನ ಕ್ರಾಶ್ಗೆ ಕಾರಣ ಕೂಡ ಗೊತ್ತಾಗುತ್ತೆ ಈಸಿಯಾಗಿ. ಹಾಗಾದ್ರೆ ಇವತ್ತು ಸ್ಟಾಕ್ ಅಲ್ಲಿ ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಕಾರಣ ಏನು, ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, IEX shares crack 12% on report that market coupling may be implemented by 2025. So ಈ ವರ್ಡ್ ಏನಿದೆ ಮಾರ್ಕೆಟ್ ಕಪ್ಲಿಂಗ್, ಸಿಂಹ ಸ್ವಪ್ನ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು IEX ಗೆ. ಈ ಹಿಂದಿನಿಂದ ಕೂಡ ಅಷ್ಟೇ ಸಾಕಷ್ಟು ಸಲ ಈ ಮಾರ್ಕೆಟ್ ಕಪ್ಲಿಂಗ್ ಮಾತುಗಳು ಕೇಳಿ ಬಂದಾಗೆಲ್ಲ ಸ್ಟಾಕ್ ಅಲ್ಲಿ ಇದೇ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಇನ್ ಕೇಸ್ ನಾವು IEX ನ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ನೀವಿಲ್ಲಿ ಏನು ಐ ಇಂದ ಈ ರೀತಿ ಕರೆಕ್ಷನ್ ಅನ್ನ ನೋಡ್ತಾ ಇದ್ದೀರಿ, ಅದಕ್ಕೆ ಕಾರಣನೇ ಈ ಮಾರ್ಕೆಟ್ ಕಪ್ಲಿಂಗ್ ಬಗೆಗಿನ ಅಪ್ಡೇಟ್ಗಳು. ಸುಮಾರು 60% ಡೌನ್ ಆಗಿತ್ತು. ಈಗ ಸ್ವಲ್ಪ ರಿಕವರಿ ಮೋಡ್ಗೂ ಕೂಡ ಬಂದಿತ್ತು, ಬಟ್ ಈಗ ಮತ್ತೆ ಅದೇ ಗುಮ್ಮ ಆವರಿಸ್ಕೊಂಡಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಇವತ್ತು 11.5% ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಈ ಮಾರ್ಕೆಟ್ ಕಪ್ಲಿಂಗ್ ಅಂದ್ರೆ ಏನು, ಅದನ್ನ ನೋಡ್ಕೊಂಡು ನಾವು ಕಂಪನಿ ಬಗ್ಗೆ ಬೇರೆ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಬಹುದು, a mechanism that aggregates buy and sell bids from all power exchanges in India, leading to a unified market clearing price MCP.
ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಹಲವಾರು ಪವರ್ ಎಕ್ಸ್ಚೇಂಜಸ್ ಇದಾವೆ. ಈಗ ಯಾವ್ದಾದ್ರು ಒಂದು ಸ್ಟೇಟ್ ಪವರ್ ಬೈ ಮಾಡಬೇಕು ಅಂತಂದ್ರೆ ಆ ಎಕ್ಸ್ಚೇಂಜಸ್ ಅಲ್ಲಿ ಹೋಗಿ ಬೈ ಆರ್ಡರ್ ಅನ್ನ ಹಾಕ್ಬೇಕು. ಹಾಗೆ ಇನ್ನು ಒಂದು ಕಂಪನಿ ಅಥವಾ ಸ್ಟೇಟ್ ಪವರ್ ಸೇಲ್ ಮಾಡಬೇಕು ಅಂತಂದ್ರೆ ಅದು ಕೂಡ ಪವರ್ ಎಕ್ಸ್ಚೇಂಜ್ಗೆ ಬಂದು ಸೇಲ್ ಆರ್ಡರ್ ಅನ್ನ ಹಾಕ್ಬೇಕು. ಅವರು ಪ್ರೈಸ್ ಕೋಟ್ ಮಾಡ್ತಾರೆ, ನಾವ್ ಎಷ್ಟಕ್ಕೆ ಸೇಲ್ ಮಾಡ್ತೀವಿ ಅಂತ. ಹಾಗೆ ಬೈ ಮಾಡೋರು ಕೂಡ ಕೋಟ್ ಮಾಡ್ತಾರೆ, ನಾವ್ ಎಷ್ಟಕ್ಕೆ ಬೈ ಮಾಡಕ್ ರೆಡಿ ಇದೀವಿ ಅಂತ. ಈ ರೀತಿ ಬಿಡ್ಸ್ ಅನ್ನ ಹಾಕ್ತಾರೆ, ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಬಿಡ್ಸ್. ಇಲ್ಲಿ ಯಾವುದೇ ಒಂದು ಪವರ್ ಎಕ್ಸ್ಚೇಂಜ್ ಇಲ್ಲ, ಮಲ್ಟಿಪಲ್ ಪವರ್ ಎಕ್ಸ್ಚೇಂಜಸ್ ಇರೋದ್ರಿಂದ ಏನಾಗ್ತಿದೆ, ಒಬ್ಬೊಬ್ರು ಒಂದೊಂದು ಪ್ರೈಸ್ಗೆ ಮಾರಾಟ ಮಾಡಂಗಾಗತ್ತೆ. ಸೊ ಇದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಒಂದು unified market clearing price, MRP ಅಂತ ಏನ್ ನಾವು ಕರಿತೀವಿ, ಅದೇ ರೀತಿ ಇಲ್ಲಿ MCP ಅದನ್ನ ಮಾಡಬೇಕು ಅನ್ನುವಂತ ಪ್ರಯತ್ನ ಸರ್ಕಾರದ ಕಡೆಗಿಂದ ನಡೀತಿದೆ. ಅಂದ್ರೆ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದ್ರೆ, ಫಸ್ಟ್ ಬೈಯಿಂಗ್ ಸೆಲ್ಲಿಂಗ್ ಬಿಡ್ಸ್ ಗಳನ್ನ ತಗೊಳ್ತಾರೆ. ಸೊ ಅದನ್ನ ಸ್ಕ್ರೂಟಿನೈಸ್ ಮಾಡಿ ಯಾವ ರೇಟ್ಗೆ ಸೆಲ್ ಮಾಡಬಹುದು ಅನ್ನೋದನ್ನ ಡಿಸೈಡ್ ಮಾಡಿ ಒಂದು ಯೂನಿಫೈಡ್ ಪ್ರೈಸ್ ಅನ್ನ ಫಿಕ್ಸ್ ಮಾಡೋದು. ಇದು ಮಾರ್ಕೆಟ್ ಕಪ್ಲಿಂಗ್. ಹಾಗಾದ್ರೆ ಮಾರ್ಕೆಟ್ ಕಪ್ಲಿಂಗ್ ಮಾಡೋದ್ರಿಂದ IEX ಯಾಕೆ ಡೌನ್ ಆಗ್ಬೇಕು? ಅದರ ನ್ಯೂಸ್ ಬಂದ್ರೆ ತುಂಬಾ ಜನರಿಗೆ ಅನ್ಸ್ಬೋದು, ಖಂಡಿತ ಈ ಸ್ಟಾಕ್ ಡೌನ್ ಆಗ್ಲಿಕ್ಕೆ ಕಾರಣ ಇದೆ. ಯಾಕೆಂತಂದ್ರೆ ಇಷ್ಟು ದಿನ ಏನಿಲ್ಲಿ ಮಾರ್ಕೆಟ್ ಕಪ್ಲಿಂಗ್ ಅಥವಾ ಪ್ರೈಸ್ ಫಿಕ್ಸೇಷನ್ ಇತ್ತು, ಅದನ್ನ ಬೈ ಡಿಫಾಲ್ಟ್ IEX ಮಾಡ್ತಾ ಇತ್ತು. ಸೊ IEX ಕಂಪನಿಗೆ ಆ ಬೆನಿಫಿಟ್ ಸಿಗ್ತಾ ಇತ್ತು ಪ್ರೈಸ್ ಫಿಕ್ಸೇಷನ್. ಸೊ ಇನ್ ಕೇಸ್ ಈಗ ಸರ್ಕಾರ ಅದಕ್ಕಾಗಿ ಸಪರೇಟ್ ಕಂಪನಿಯನ್ನ ಏನಾದ್ರೂ ಫಾರ್ಮ್ ಮಾಡಿದ್ರೆ ಅಥವಾ ಸಪರೇಟ್ ಎಕ್ಸ್ಚೇಂಜ್ ಅನ್ನ ಫಾರ್ಮ್ ಮಾಡಿದ್ರೆ ಆ ಬೆನಿಫಿಟ್ IEX ಕೈಯಿಂದ ಜಾರೋಗುತ್ತೆ. ಅದರಿಂದ ಕಂಪನಿಗೂ ಕೂಡ ಲಾಸ್ ಆಗುತ್ತೆ. ಇದು IEX ಅಲ್ಲಿ ಪದೇ ಪದೇ ಈ ನ್ಯೂಸ್ ಬಂದಾಗೆಲ್ಲ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಈ ಮಾರ್ಕೆಟ್ ಕಪ್ಲಿಂಗ್ ನ ಸುದ್ದಿಗಳು. ನೋಡಬಹುದು, market coupling mean there will be only one price for the electricity that is to be traded at any point of time through those exchanges. If implemented, power exchanges will be rendered as a platform where only buy and sell bids will be received and power dispatched to the buyer. Just platform ಗಳಾಗ್ಬಿಡ್ತವೆ ಅಷ್ಟೇ ಈ ಪವರ್ ಎಕ್ಸ್ಚೇಂಜಸ್. ಯಾಕಂದ್ರೆ ಪ್ರೈಸ್ ಆಗ್ಲೇ ಒಂದ್ ಕಡೆ ಫಿಕ್ಸ್ ಆಗಿರುತ್ತೆ, ಅವ್ರಿಗೆ ಪ್ರೈಸ್ ಫಿಕ್ಸ್ ಮಾಡುವಂತ ಅಧಿಕಾರನೇ ಇರೋದಿಲ್ಲ. ಇದಕ್ಕಾಗಿ ಈಗಾಗಲೇ Grid India reportedly conducting a study following which the Central Electricity Regulatory Commission will make a final decision in this regard. ಈಗಾಗಲೇ ಲೈಕ್ ಪೈಲಟ್ ಸ್ಟಡಿ ಇವರು ಮಾಡ್ತಿದ್ದಾರೆ ಕೂಡ. ಸೊ ಮಾಡಿದ ಮೇಲೆ ಯಾವಾಗ ಇದನ್ನ ಇಂಪ್ಲಿಮೆಂಟ್ ಮಾಡಬಹುದು ನೋಡಬಹುದು. Power Ministry is also planning to implement the new mechanism either by the end of 2025, FY 2025 ಅಥವಾ beginning of the next financial year. ಅಂದ್ರೆ ಮಾರ್ಚ್ 2025ರೊಳಗಡೆ ಅದನ್ನ ಜಾರಿಗೆ ತರಬಹುದು ಅಥವಾ ನೆಕ್ಸ್ಟ್ ಅಂದ್ರೆ 25-26 ಫೈನಾನ್ಷಿಯಲ್ ಇಯರ್ ಮೊದಲ ಕ್ವಾರ್ಟರ್ ಅಲ್ಲಿ ಜಾರಿಗೆ ತರಬಹುದು. ಅಂತಹ ಪ್ರಯತ್ನ ಮಿನಿಸ್ಟ್ರಿ ಆಫ್ ಪವರ್ ಇಂದ ನಡೀತಾ ಇದೆ. ಹಾಗೆ ನೋಡಬಹುದು, apart from the point of uniform price discovery across exchanges, Centre also wants market coupling as it is keen to increase the share of power exchanges in the trading of electricity. Power exchanges ಅಲ್ಲಿ ಏನು ಎಲೆಕ್ಟ್ರಿಸಿಟಿ ಟ್ರೇಡ್ ಆಗ್ತಾ ಇದೆ, ಅದನ್ನ ಇನ್ಕ್ರೀಸ್ ಮಾಡುವಂತ ಪ್ರಯತ್ನ ಕೂಡ ಮಾಡ್ತಾ ಇದೆ ಸರ್ಕಾರ. ಹಾಗೆ governments wants to reduce the prevalence of current format of long term ಪವರ್ ಪರ್ಚೇಸ್ ಅಗ್ರಿಮೆಂಟ್ಸ್, ಈಗ PPS ಮಾಡ್ಕೊಳ್ತಾರೆ. ಪವರ್ ಪರ್ಚೇಸ್ ಅಗ್ರಿಮೆಂಟ್ ಅಂದ್ರೆ ಅದು ನೋಡಬಹುದು, ಅಪ್ ಟು 25 ಇಯರ್ಸ್ ವರೆಗೂ ವ್ಯಾಲಿಡ್ ಇರುತ್ತೆ. So ಅದನ್ನ ರೆಡ್ಯೂಸ್ ಮಾಡಬೇಕು ಅಂದ್ರೆ ನನಗೆ ಪವರ್ ಬೇಕಾಯ್ತಾ, ಮಾರ್ಕೆಟ್ ಹೋಗಿ ಓಪನ್ ಮಾರ್ಕೆಟ್ ಅಲ್ಲಿ ಎಷ್ಟು ಪ್ರೈಸ್ ಇದೆ ಅಷ್ಟು ಕೊಟ್ಟು ತಗೊಳ್ಳೋದು. 25 ಇಯರ್ಸ್ ಅಗ್ರಿಮೆಂಟ್ ಮಾಡ್ಕೊಳ್ಳೋ ಬದಲಿಗೆ ಅವಶ್ಯಕತೆ ಇದೆ ಅಂದ್ರೆ ಎಲ್ಲಿ ಜಾಸ್ತಿ ಉತ್ಪಾದನೆ ಆಗಿರುತ್ತೋ ಅಲ್ಲಿಂದ ಬೈ ಮಾಡೋದು ಓಪನ್ ಮಾರ್ಕೆಟ್ ಅಲ್ಲಿ. ಸೊ ಈ ರೀತಿಯ ಡೆವಲಪ್ಮೆಂಟ್ ಅನ್ನ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಕೂಡ ಆಗಿದೆ. ಸೊ ಈ ಎಲ್ಲ ನ್ಯೂಸ್ ಈ ಸ್ಟಾಕ್ ಮೇಲೆ ಪದೇ ಪದೇ ಹೊಡೆತವನ್ನ ಕೊಡ್ತಾ ಇದೆ ಅಂತ ಹೇಳ್ಬೋದು. ನಾನು ಈ ಹಿಂದೆ ಕೂಡ ಹಲವು ಸಲ ಈ ನ್ಯೂಸ್ ಬಂದಾಗ ಕವರ್ ಮಾಡಿದ್ದೀನಿ. ಫಾರ್ the first time ಅಂದ್ರೆ ಯಾವಾಗ ಫಸ್ಟ್ ಟೈಮ್ ಈ ನ್ಯೂಸ್ ಬಂದಾಗ ಈ ರೀತಿ ಡೌನ್ ಆಗಿತ್ತು ಪರ್ಫಾರ್ಮೆನ್ಸ್, ಆ ಸಂದರ್ಭದಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಹಾಗೆ ಯಾಕೆ ಒಂದೇ ಸಲ ರ್ಯಾಲಿ ಬಂತು, ಎಸ್ಪೆಷಲಿ 2020 ನಂತರ ಯಾಕೆ ಈ ರೀತಿ ರ್ಯಾಲಿ ಬಂತು ಅನ್ನೋದಕ್ಕೂ ಕೂಡ ಕಾರಣವನ್ನ ಈಗಾಗಲೇ ಡೀಟೇಲ್ ಆಗಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋಗಳನ್ನ ನೋಡಿದ್ರೆ ನಿಮ್ಗೆ ಇನ್ನೂ ಪರ್ಫೆಕ್ಟ್ ಪಿಕ್ಚರ್ ಗೊತ್ತಾಗುತ್ತೆ ಈ ಕಂಪನಿಯ ಬಗ್ಗೆ. ಇನ್ ಕೇಸ್ ನೀವು ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ಅವುಗಳನ್ನ ನೋಡಬಹುದು, ಇನ್ವೆಸ್ಟ್ ಮಾಡಿಲ್ದೇ ಇರೋರು ಕೂಡ ನೋಡಬಹುದು, ಅದರಲ್ಲೇನು ತಪ್ಪಿಲ್ಲ, ವಿಚಾರಗಳು ಗೊತ್ತಾಗುತ್ತೆ. ಸೊ ವಿಚಾರವನ್ನ ತಿಳ್ಕೊಳ್ಳೋದ್ರಿಂದ ನಾವು ಕಳ್ಕೊಳ್ಳೋದೇನಿಲ್ಲ. ಸೊ ಪ್ಲೇ ಲಿಸ್ಟ್ ಹೋಗಿ ಬೇಕಿದ್ರೆ ಒಂದ್ಸಲ ನೋಡ್ಬೋದು. ಹಾಗೆ ಈ ಕಂಪನಿ ಬಗ್ಗೆ ಇನ್ನೂ ಒಂದು ನ್ಯೂಸ್ ಬಂದಿತ್ತು. ಆ ಒಂದು ನ್ಯೂಸ್ ಏನಂತಂದ್ರೆ, ಈ ಮಾರ್ಕೆಟ್ ಕಪ್ಲಿಂಗ್ ಏನು ಡಿಸ್ಕಷನ್ಸ್ ನಡೀತಾ ಇದೆ, ಅದನ್ನ IEX ಗೆ ಕೊಡಬಹುದು. ಹೊಸ ಕಂಪನಿ ಫಾರ್ಮ್ ಮಾಡೋ ಬದಲಿಗೆ ಎಕ್ಸ್ಚೇಂಜಸ್ ಅಥವಾ ಎಲ್ಲ ಎಕ್ಸ್ಚೇಂಜಸ್ ಇಂದ ಬಿಡ್ಸ್ ಅನ್ನ ಕಲೆಕ್ಟ್ ಮಾಡಿ ಒಂದು ಯೂನಿಫಾರ್ಮ್ ಪ್ರೈಸ್ ಅನ್ನ ಫಿಕ್ಸೇಷನ್ ಮಾಡೋದೇನಿದೆ MCP, so ಅದನ್ನ IEX ಮಾಡುವಂತ ಚಾನ್ಸಸ್ ಕೂಡ ಇದೆ. ಸರ್ಕಾರ IEX ಅನ್ನೇ ಚೂಸ್ ಕೂಡ ಮಾಡಬಹುದು ಅನ್ನುವಂತ ಸುದ್ದಿ ಕೂಡ ಈ ಹಿಂದೆ ಬಂದಿತ್ತು. ಅಂತ ಸಮಯದಲ್ಲಿ ಸ್ಟಾಕ್ ಅಲ್ಲಿ ರ್ಯಾಲಿ ಕೂಡ ಕಂಡು ಬಂದಿತ್ತು. ಆ ನ್ಯೂಸ್ ಅನ್ನು ಕೂಡ ನಾನು ಈ ಹಿಂದೆ ಈಗಾಗಲೇ ಕವರ್ ಮಾಡಿದ್ದೀನಿ. ಸೊ ಆ ರೀತಿ ಏನಾದ್ರೂ ಆದ್ರೆ ಖಂಡಿತ ಈ ಕಂಪನಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗೋದಿಲ್ಲ. ಲಾಂಗ್ ಟರ್ಮ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಚಾನ್ಸಸ್ ಇರುತ್ತೆ. ಬಟ್ ಸರ್ಕಾರ ಏನಾದರೂ ಅದಕ್ಕೆ ಸಪರೇಟ್ ಎಂಟಿಟಿಯನ್ನ ಫಾರ್ಮ್ ಮಾಡಿದ್ರೆ ಅಥವಾ ಬೇರೆ ಯಾರಿಗಾದ್ರೂ ಅದರ ಜವಾಬ್ದಾರಿಯನ್ನು ವಹಿಸಿದ್ರೆ ಖಂಡಿತ ಈ ಕಂಪನಿಗೆ ಇನ್ನು ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಅದಕ್ಕೆಲ್ಲಾನು ಕೂಡ ಸರ್ಕಾರನೇ ಉತ್ತರ ಕೊಡಬೇಕು ಅಥವಾ ಕಾಲನೇ ಉತ್ತರ ಕೊಡಬೇಕು. ಒಂದ್ ಸರ್ಕಾರದಿಂದ ಫೈನಲ್ ಅನೌನ್ಸ್ಮೆಂಟ್ ಬಂದ್ರೆ ಆಗ ನಮಗೆ ಪ್ರಾಪರ್ ಆಗಿ ಗೊತ್ತಾಗುತ್ತೆ ಯಾವುದು ನಿಜ ಯಾವುದು ಸುಳ್ಳು ಅಂತ. ಅಲ್ಲಿವರೆಗೂ ಜಸ್ಟ್ ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿಗಳನ್ನ ನೋಡ್ತಾ ಇರಬೇಕಾಗುತ್ತೆ. ಇದು ಕೂಡ ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಎಕನಾಮಿಕ್ ಟೈಮ್ಸ್ ರಿಪೋರ್ಟ್ ಮಾಡಿರೋ ಪ್ರಕಾರ ಈ ಅಪ್ಡೇಟ್ ಬಂದಿರೋದು. ಇಲ್ಲೇ ಕೊಟ್ಟಿದ್ದಾರೆ ನೋಡಬಹುದು. ET Now reported quoting sources familiar with the development. ಹಾಗೆ Moneycontrol is yet to independently verify the development. Report ಮೂಲಕ ಬಂದಿರುವಂತಹ ಸುದ್ದಿ. ಯೂಶುವಲಿ ಮಾರ್ಕೆಟ್ ಅಲ್ಲಿ ರಿಪೋರ್ಟ್ ಮೂಲಕ ಬಂದಾಗಲೇ ರಿಯಾಕ್ಷನ್ ಬರೋದು. ಆಕ್ಚುಯಲ್ ನ್ಯೂಸ್ ಬಂದಾಗ ಮೋಸ್ಟ್ ಆಫ್ the time ಆಗ್ಲೇ ಮಾರ್ಕೆಟ್ ರಿಯಾಕ್ಟ್ ಮಾಡಿಬಿಟ್ಟಿರುತ್ತೆ. ಅಂತ ಸಂದರ್ಭದಲ್ಲಿ ರಿಯಾಕ್ಷನ್ ಬರದೇ ಇರಬಹುದು ಅಥವಾ ಬರ್ಲೂಬಹುದು. ಒನ್ಸ್ ಸರ್ಕಾರದಿಂದ ಫೈನಲ್ ಅನೌನ್ಸ್ಮೆಂಟ್ ಬಂತು ಅಂದ್ರೆ ಅದು ಅಫಿಷಿಯಲ್ ಆಗುತ್ತೆ. ಅಲ್ಲಿವರೆಗೂ ಇವೆಲ್ಲನೂ ಕೂಡ ಜಸ್ಟ್ ರೂಮರ್ಸ್ ಆಗಿರುತ್ತೆ ಅಷ್ಟೇ. ನಂತರ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬಿಸ್ನೆಸ್ ಬಗ್ಗೆ ಎಸ್ಪೆಷಲಿ ನಾವು ನೋಡಬಹುದು. ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ 2013ರಿಂದ ಡೇಟಾ ಇದೆ. 138ರಿಂದ ಶುರುವಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಗ್ರಾಜುಯಲ್ ಆಗಿ ಇಂಪ್ರೂವ್ ಆಗ್ತಾ ಬಂದಿದೆ. ಲಾಸ್ಟ್ 3-4 ಇಯರ್ಸ್ ಅಲ್ಲಿ ನೋಡಬಹುದು, ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. 257ರಿಂದ 317, 426, 23ನಲ್ಲಿ ಸ್ವಲ್ಪ ಡೌನ್ ಆಯಿತು ಪರ್ಫಾರ್ಮೆನ್ಸ್. ಬಟ್ 24 ಅಲ್ಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಕಂಡು ಬಂತು. TTM ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ.
ನೆಟ್ ಪ್ರಾಫಿಟ್ಗೆ ಬಂದರೆ ಇಲ್ಲೂ ಕೂಡ ನೋಡ್ಬೋದು, 178 crores, 200 crores, 300, nearly 300, 341, 361. ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ಬಿಸ್ನೆಸ್ ಬೆಳೀತಾ ಇತ್ತು. ಅಂತ ಸಂದರ್ಭದಲ್ಲಿ ಈ ನೆಗೆಟಿವ್ ನ್ಯೂಸ್ಗಳು ಕಂಪನಿಗೆ ಹೊಡೆತ ಕೊಡ್ತಿದ್ದಾವೆ. ರಿಟರ್ನ್ ಆನ್ ಇಕ್ವಿಟಿ ತುಂಬಾ ಚೆನ್ನಾಗಿದೆ, ನಿಯರ್ಲಿ 40 ಅಥವಾ ಮೋರ್ ದೆನ್ 40 ಇದೆ. CAGR ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿರೋದ್ರಿಂದ 3 ಇಯರ್ಸ್ ಅಲ್ಲಿ ಜಸ್ಟ್ 2% ನೋಡ್ಲಿಕ್ಕೆ ಸಿಗುತ್ತೆ. ಒನ್ ಇಯರ್ ಅಲ್ಲಿ ಚೆನ್ನಾಗಿದೆ, 5 ಇಯರ್ಸ್ ಅಲ್ಲಿ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ತುಂಬಾ ಒಳ್ಳೆ ನಂಬರ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಡೀಸೆಂಟ್ ನಂಬರ್ಸ್ ಇದೆ. ಎಲ್ಲೂ ಕೂಡ ನೆಗೆಟಿವ್ಸ್ ಖಂಡಿತ ಕಾಣ್ತಿಲ್ಲ. ಇನ್ ಕೇಸ್ ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನ ಸರ್ಕಾರ ಮಾಡಿಲ್ಲ ಅಂತಂದ್ರೆ ಈ ಕಂಪನಿ ಲಾಂಗ್ ಟರ್ಮ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ತಾಕತ್ತಿರುತ್ತೆ. ಬಟ್ ಸರ್ಕಾರ ಏನಾದರೂ ಈ ಮಾರ್ಕೆಟ್ ಕಪ್ಲಿಂಗ್ ವಿಚಾರದಲ್ಲಿ ಬೇರೆ ನಿರ್ಧಾರವನ್ನು ತಗೊಂಡ್ರೆ ಆಗ ಕಂಪನಿಗೆ ಖಂಡಿತ ಹೊಡೆತ ಬಿದ್ದೇ ಬೀಳುತ್ತೆ. ಆಗ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ಸ್ ಇಲ್ಲ, ನೋಡ್ಬೋದು. 11.5% FIIs ಇದ್ದಾರೆ, DIIs 31% ಇದ್ದಾರೆ, ಪಬ್ಲಿಕ್ 56ರಿಂದ 57% ಇದ್ದಾರೆ. ಮುಂಚೆ ಇನ್ನೂ ಜಾಸ್ತಿ ಇದ್ರು, ಸ್ವಲ್ಪ ಎಕ್ಸಿಟ್ ಕೂಡ ಆಗಿದ್ದಾರೆ ಗ್ರಾಜುಯಲ್ ಆಗಿ. ಅದನ್ನ DIIs ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ. ಸೊ ನೋಡೋಣ ಮುಂದುವರೆದು ಕಂಪನಿ ಬಗ್ಗೆ ಯಾವೆಲ್ಲ ನ್ಯೂಸ್ಗಳು ಬರ್ತವೆ ಅಂತ. ಒನ್ಸ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದ್ರೆ ಖಂಡಿತ ಆಗ ನಾವು ಡಿಸೈಡ್ ಮಾಡ್ಬೋದು ಕಂಪನಿ ಬಗ್ಗೆ ಏನ್ ಡಿಸಿಷನ್ ತಗೊಳ್ಬೇಕು ಅಂತ. ಸೊ ಅಲ್ಲಿವರೆಗೂ ಜಸ್ಟ್ ರೂಮರ್ಸ್ ಮೇಲೆ ಸ್ಟಾಕ್ ರಿಯಾಕ್ಷನ್ ಮಾಡ್ತಾ ಇರುತ್ತೆ. ಅದನ್ನ ತಡ್ಕೊಳ್ಳೋ ಶಕ್ತಿ ಇದ್ರೆ ಹೋಲ್ಡ್ ಮಾಡ್ಬೋದು, ಇಲ್ಲ ಫೈನಲ್ ಡಿಸಿಷನ್ ನಿಮ್ಮದೇ ಕೈಯಲ್ಲಿದೆ. ಇನ್ ಕೇಸ್ ಈ ಮಾರ್ಕೆಟ್ ಕಪ್ಲಿಂಗ್ IEX ಕೈಯಿಂದ ಜಾರ್ತು ಅಂದ್ರೆ ಖಂಡಿತ ಬಿಗ್ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ಈ ಕಂಪನಿಗೆ. ಬಟ್ ಈಗಾಗಲೇ ರೂಮರ್ಸ್ ಹಿಂದೆ ನೋಡಿರೋದ್ರಿಂದ ಅದು IEX ಗೆ ಸಿಗ್ಬೋದು ಅಂತ. ಆ ತರ ಏನಾದ್ರೂ ಆದ್ರೆ ಅಂತ ನೆಗೆಟಿವ್ ನ್ಯೂಸ್ ಆಗೋದಿಲ್ಲ, ಖಂಡಿತ ಅದು ಬಿಗ್ ಪಾಸಿಟಿವ್ ನ್ಯೂಸ್ ಆಗುತ್ತೆ IEX ಗೆ. ಬಟ್ ನೋಡೋಣ, ಎಲ್ಲದಕ್ಕೂ ಕಾಲನೇ ಉತ್ತರ ಹೇಳ್ಬೇಕಾಗಿದೆ ಅಥವಾ ಸರ್ಕಾರ ಆದ್ರೂ ಉತ್ತರ ಹೇಳ್ಬೇಕಾಗಿದೆ. ಸರಿ ಗೆಳೆಯರೆ, IEX crash ಬಗ್ಗೆ ಹಾಗೂ ಅದರ ಹಿನ್ನೆಲೆ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳಿಸಿದೀನಿ ಅಂದ್ಕೊಳ್ತೀನಿ. ಇನ್ನೂ ಡೀಟೇಲ್ ಆಗಿ ಮಾಹಿತಿ ಬೇಕು ಅನ್ಸೋರು ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ಹಳೆ ವಿಡಿಯೋಗಳನ್ನ ನೋಡ್ಬೋದು. ಇನ್ನೂ ಡೀಟೇಲ್ ಆಗಿ ನಿಮಗೆ ಮಾಹಿತಿ ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.